ಆರ್ಸಿಬಿ ವಿರುದ್ಧ ಸಿಎಸ್‌ಕೆ ಸೋತ ನಂತರ Virat Kohli Ms dhoniಗೆ ಮಾಡಿದ್ದೇನು ಗೊತ್ತಾ? ಗೆದ್ದರು ಎಲ್ಲರ ಮನಸ್ಸನ್ನು ಅಂತಲೇ ಹೇಳ್ಬೋದು. IPL 2024ರಲ್ಲಿ csk ತಂಡ RCB ವಿರುದ್ಧ ಸೋತೋಯ್ತು. ಈ ಸಲ ಕೂಡ ಸೋತೋಗಿದೆ. ಈ ಸಲ ಧೋನಿ ಕ್ಯಾಪ್ಟನ್ ಆಗಿದ್ದರು. ಈ ಸಲ ಕೂಡ Ms dhoni ಅವರು ಸಖತ್ ಎಮೋಷ್ನಲ್ ಆಗಿದ್ದರು. ಎಮೋಷ್ನಲ್ ಆಗಿರುವ ಟೈಮಲ್ಲಿ Virat Kohli ಅವರು ಹೋಗಿ Ms dhoniಗೆ ಸಮಾಧಾನವನ್ನು ಮಾಡಿದ್ದಾರೆ. ಧೋನಿ ಸಖತ್ತಾಗಿ ಸಿಕ್ಸ್ ಹೊಡೆದು ಮ್ಯಾಚ್ನ ಕೈಯಲ್ಲಿ ಇಟ್ಕೊಂಡಿದ್ರು. ಆದರೆ ಕೊನೆಯಲ್ಲಿ ಬಂದು ಸೋಲಿಸಿದ್ದು Ms dhoni Jadeja ಅಂತಲೇ ಹೇಳ್ಬೋದು. ಕೈಯಲ್ಲಿದ್ದಂಥ ಪಂದ್ಯವನ್ನು ಸೋಲಿಸಿದ್ದು. ಅದಾದ ನಂತರ Ms dhoni ಅವರು ಫುಲ್ ಎಮೋಷ್ನಲ್ ಆಗ್ತಾರೆ. Virat Kohli ಬಂದು ಹಗ್ ಮಾಡಿ ಸಮಾಧಾನ ಮಾಡ್ತಾರೆ. ಈ ಕೆಲಸವನ್ನು ಮಾಡಿ Virat Kohli ಅವರು ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಇದು Virat Kohli. ಕಮೆಂಟಲ್ಲಿ Virat Kohli ಅಂತ ಕಮೆಂಟ್ ಮಾಡಿ. ಫುಲ್ಲು ಎಮೋಷ್ನಲ್ ಆಗ್ತಾರೆ csk ತಂಡ. IPL 2025ನಿಂದ csk out, RCB ತಂಡ ಪ್ಲೇ ಆಫ್ಗೆ ಎಂಟ್ರಿ. ಇದು ಬೇಕಾಗಿದ್ದಿದ್ದು ಗುರು. ರಾಯಲ್ ಆಗಿ RCB entry ಕೊಟ್ಟಿದೆ. ಕಳಪೆ ಪ್ರದರ್ಶನ ಮಾಡಿ csk ತಂಡ ಹೊರಗೆ ಹೋಗಿದೆ. csk ತಂಡಕ್ಕೆ ಚಾನ್ಸೇ ಇರಲಿಲ್ಲ ಇವತ್ತು ಕೂಡ. ಆದರೆ ಆಯುಷ್ ಮಾತ್ರೆ, ಜಡೇಜಾ ಸೂಪರಾಗಿ ಆಡ್ತಾರೆ. ರೋಮಿಯೋ ಶೆಪರ್ಡ್ ಏಕಾಂಗಿಯಾಗಿ ಪಂದ್ಯವನ್ನು ಗೆಲ್ಲಿಸ್ತಾರೆ ಅಂತ ಹೇಳ್ಬೋದು. ಬ್ಯಾಟಿಂಗ್ ಬೆಂಕಿ, ಬೌಲಿಂಗ್ ಬೆಂಕಿ. RCB ತಂಡ ಕೊನೆಯಲ್ಲಿ ಬಂದು ಮ್ಯಾಜಿಕ್ ಮಾಡ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.